Hi, welcome back to my YouTube channel. ಇವತ್ತಿನ ವ್ಲಾಗ್ ಯಾವುದೇ ಅಡುಗೆ ಮಾಡ್ತಾಯಿಲ್ಲ ನಾನು. ಇಲ್ಲಿ ಮನೇಲಿ ಸ್ವಲ್ಪ ನಮ್ಮ ಹಸ್ಬೆಂಡ್ಗೆ ಹೆಲ್ಪ್ ಮಾಡೋಣ ಅಂತೇಳಿ, ನಾವು ರೇಷ್ಮೆ ಬೆಳೆಗಾರಲ್ವ, ಹಾಗಾಗಿ ನಾನು ರೇಷ್ಮೆ ಸೊಪ್ಪನ್ನ ಇಲ್ಲಿ ತೊಗೊಂಬಂದಿದ್ರು. ಹಾಗಾಗಿ ಅದನ್ನೆಲ್ಲ ಎಲೆ ಕಿತ್ಕೊಡು ಅಂತ ಹೇಳ್ತಾಯಿದ್ರು ನಮ್ಮ ಮನೆಯವರು, ಹಾಗೆ ಅವ್ರ ಪಾರ್ಟ್ನರು ಅದನ್ನು ಸೊಪ್ಪು ಹೆಚ್ಕೊಳ್ತಾಯಿದ್ರು. ನಾನಿಲ್ಲಿ ಎಲೆ ಕಿತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಹಾಗೆ ನಮ್ಮ ಮಾವನೂ ಬರ್ತೀನಿ ಅಂತ ಹೇಳ್ಬಿಟ್ಟೆ ಹೋದರು. ನಾನಿಲ್ಲಿ ಎಲೆ ಕಿತ್ಕೊಡ್ತಾಯಿದ್ದೆ. ನೋಡಿ, ನೀವು ರೇಷ್ಮೆ ಬೆಳೆಗಾರರಾ? ಹಾಗಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೇಗೆ ಬೆಳೀತೀರಾ ನೀವು ಬೆಳೆನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನನ್ನ ವೀಡಿಯೋಸ್ ಯಾರ್ಯಾರು ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ತುಂಬ thanks. ನನ್ನ ವೀಡಿಯೋಸ್ ಯಾವ ಥರ ಬರ್ತಿದೆ ಅಂತ ಹೇಳ್ಬಿಟ್ಟು ನಿಮ್ಮಿಂದ ನಾವು ಕೇಳಬೇಕು. ಯಾಕೆಂದರೆ ನಾನು ಮುಂದೆ ಇನ್ನೂ ಚೆನ್ನಾಗಿ ಮಾಡಬೇಕು, ನೀವು ಹೇಳೋ ಕಮೆಂಟಿಂದ ನಾನು ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ಇದ್ದೀನಿ. ನಿಮ್ಮಿಂದ ನನಗೆ ಪ್ರೋತ್ಸಾಹ ಇದ್ದರೆ ನಾನು ಏನು ಬೇಕಾದರೂ ಮಾಡ್ಬೋದು. ನೋಡಿ, ಇವಾಗ ಎಲ್ಲ ಎಲೆ ಕೀಳ್ತಾ ಇದ್ದೀನಿ. ನೋಡಿ, ನೀವು ರೇಷ್ಮೆ ಬೆಳೆಗಾರರಾಗಿದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಇದೇ ಥರ ಚಾಕಿ ಮಾಡ್ತೀರಾ? ಇಲ್ಲಿ ನಾನು ಒಂದು ಜ್ವರದಿಂದ ಸೊಪ್ಪು ಹಾಕಬೇಕು, ಹಂಗಾಗಿ ಸೊಪ್ಪು ಕೀಳ್ತಾ ಇದ್ದೀನಿ. ಇಲ್ಲಿ ಮನೇಲೇ ಇದ್ದಾವೆ ಹುಳ, ಇನ್ನೂ ಶೆಡ್ಡಿಗೆ ತಗೊಂಡೋಗಿಲ್ಲ. ನೆಕ್ಸ್ಟು ಇವಾಗ ಇನ್ನೇನು ಅಣ್ಣ ಮತ್ತು ಒಬ್ಬರು ಅಣ್ಣ ಬಂದರು, ನಮ್ಮ ಮನೆಯವ್ರ ಫ್ರೆಂಡು ಅವರು, ಮತ್ತು ಗಂಗಣ್ಣ ಅಂತ ಬಿಟ್ಟು ನಮ್ಮ ಮನೆಯವ್ರ ಪಾರ್ಟ್ನರು, ಅವರೆಲ್ಲ ಸೊಪ್ಪು ಹೆಚ್ಚ್ತಾಯಿದ್ರು. ನೆಕ್ಸ್ಟ್ ಆಂಟಿ ಇಲ್ಲಿ ಫಂಕ್ಷನ್ ಅಂತ ಹೇಳ್ಬಿಟ್ಟು ಅಂಗನವಾಡಿ ಕರೆದಿದ್ರು. ಅಲ್ಲಿ ಫಂಕ್ಷನ್ ಮುಗಿಸ್ಕೊಂಬಂದು ಅಲ್ಲಿ ಮೀಟಿಂಗಲ್ಲಿ ಎಲ್ಲ ಹೇಳ್ತಾಯಿದ್ರು ಫುಡ್ ಬಗ್ಗೆ, ಯಾವ ಥರ ತಿನ್ನಬೇಕು ಏನು ಅಂತೇಳಿ. ನೋಡಿ, ಈ ಥರ ಡೆಕೋರೇಷನ್ ಮಾಡಿದ್ದಾರೆ. ನಿಮಗೆ ಇದು ಹೇಗೆ ಅನ್ನಿಸ್ತಿದೆ ಹೇಳಿ, ಚೆನ್ನಾಗಿದೆಯಾ? ನೋಡಿ, ಎಲ್ಲ ಅಲ್ಲೆಲ್ಲ ಮಾತಾಡ್ತಾಯಿದ್ರು ರಾಗಿ ಬಗ್ಗೆ, ರಾಗಿ ಯಾವ ಥರ ಏನು ಅಂತ ಹೇಳ್ಬಿಟ್ಟು. ಅಷ್ಟರಲ್ಲಿ ನಾನು ಸ್ವಲ್ಪ ಸಾಂಬಾರು ಮಾಡೋಣ ಅಂತ ಮನೆಗೆ ಬಂದೆ. ಸಾಂಬಾರು ಮಾಡಬೇಕಾಗಿತ್ತು ಮಧ್ಯಾಹ್ನ ಊಟಕ್ಕೆ. ಇಲ್ಲಿ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಹಾಗೆ ಇಲ್ಲಿ ಏನು ಸಾಂಬಾರು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ತರಕಾರಿ, ಸ್ವಲ್ಪ ತರಕಾರಿ ಇದ್ವು, ಹಾಗಾಗಿ ಹೀರೆಕಾಯಿ, ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ ಎಲ್ಲ ಮಿಕ್ಸ್ ಮಾಡಿಕೊಂಡು ಎಲ್ಲ ತರಕಾರಿ ಸಾಂಬಾರೇ ಮಾಡೋಣ ಅಂತೇಳಿ ತರಕಾರಿ ಸಾಂಬಾರು ಮಾಡ್ತಾಯಿದ್ದೆ. ನೀವು ಯಾವ ಥರ ಇರ್ತೀರಾ ಮನೇಲಿ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಿದೆಯೋ? ನೋಡಿ, ನಾನಿಲ್ಲಿ ತರಕಾರಿ ಸಾಂಬಾರು ಮಾಡ್ತಾಯಿದ್ದೀನಿ. ನನಗೆ ನಮ್ಮ ಹಸ್ಬೆಂಡ್ ಸಪೋರ್ಟ್ ತುಂಬ ಇದೆ, ಹಾಗಾಗಿ ನಾನು ವೀಡಿಯೋಸ್ ಮಾಡೋಕ್ಕಾಗ್ತಾ ಇರೋದು. ಇನ್ನೂ ತುಂಬ ಚೆನ್ನಾಗಿ ವೀಡಿಯೋ ಮಾಡಬೇಕು ಅನ್ನೋ ಆಸೆ ನನಗೂ ಕೂಡ, ಬಟ್ ಸಿಚುವೇಶನ್ಗಳು ಹಂಗಿದ್ದಾವೆ. ಆದರೆ ಇಷ್ಟು ಮಾಡ್ತಿದ್ದೀನಿ. ಇನ್ನೂ ನಿಮಗೆ ಹೊಸ ಹೊಸ ಥರ ಅಡುಗೆಗಳು, ಹಾಗೆ ಬೇರೆ ಬೇರೆ ಥರ ಹೇಳ್ಬೇಕು, ತೋರಿಸ್ಬೇಕು ಅನ್ನೋ ಆಸೆ ನನಗೂ ಕೂಡ. ನೋಡೋಣ, ಹೊಸ ಪ್ರಯತ್ನಗಳು ಮಾಡ್ತೀನಿ. ನಿಮ್ಮ ಪ್ರೋತ್ಸಾಹ ಇದ್ದರೆ ನಾವೇನು ಬೇಕಾದರೂ ಮಾಡ್ಬೋದು. ನಾನು ಮಾಡುವಂತಹ ವೀಡಿಯೋಗಳಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಆ್ಯಂಡ್ ಶೇರ್ ಆಗಿ ಕಮೆಂಟ್ ಮಾಡೋದನ್ನು ಮರಿಬೇಡಿ.
ನೋಡಿ, ಫೈನಲ್ಗೆಲ್ಲ ಸಾಂಬಾರಿಗೆಲ್ಲ ಒಗ್ಗರಣೆಗೆ ಹಾಕ್ಕೊಂಡು ಇಲ್ಲಿ ತುರಿದಿಟ್ಕೊಂಡಿದ್ದೆ ಮಸಾಲೆ ರುಬ್ಕೊಂಡು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಆಲ್ಮೋಸ್ಟ್ ಹಳ್ಳಿ ಕಡೆ ಆಗಿರೋದ್ರಿಂದ ನಾವು ಕೈ ಜಾಸ್ತಿ ಯೂಸ್ ಮಾಡ್ತೀವಿ. ನಿಮಗೆ ಕೈಯಲ್ಲಿ ಯೂಸ್ ಮಾಡೋದೆಲ್ಲ ಇಷ್ಟ ಆಗುತ್ತೋ ಇಲ್ಲ ಗೊತ್ತಿಲ್ಲ, ಬಟ್ ನಾನು ಆಲ್ಮೋಸ್ಟ್ ಕೈಯಲ್ಲೇ ಯೂಸ್ ಮಾಡೋದು. ಅಂದರೆ ತರಕಾರಿಗಳು ಹೆಚ್ಕೊಳ್ಳೋದೆಲ್ಲ ಇನ್ನೇನು ಮಾಮೂಲಿ ಕೈಯಲ್ಲೇ ಹೆಚ್ಕೋಬೇಕಲ್ವ. ಇಲ್ಲಿ ನಾನು ಮೆಣಸಿನ್ಕಾಯನ್ನು ಕೂಡ ಹಾಕ್ಕೊಂಡಿದ್ದೆ ಸಾಂಬಾರಿಗೆ. ಇವಾಗ ಸ್ವಲ್ಪ ಖಾರ ಕಮ್ಮಿ ಆಗುತ್ತೆ ಅಂತೇಳಿ ಸ್ವಲ್ಪ ಅರ್ಧ ಸ್ಪೂನ್ ಖಾರ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟಿ ಆಗಿರುತ್ತೆ. ಯಾಕೆಂದರೆ ಹಸಿಮೆಣ್ಸಿನ್ಕಾಯಿ ಬಳಸೋ ಸಾಂಬಾರಾಗಿರ್ಬೋದು, ಯಾವುದೇ ಟಿಫನ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಫೈನಲಿ ಸಾಂಬಾರಿಗೆಲ್ಲ ರೆಡಿ ಆಯಿತು. ಇವಾಗ ಇದನ್ನು ಸ್ವಲ್ಪ ಒಂದೆರಡು ವಿಷಲ್ ಕೂಗಿಸ್ಕೊಂಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ. ನಾನು ಅಲ್ಲಿ ಮರ್ತಿದ್ದೆ ಉಪ್ಪು ಹಾಕೋದನ್ನು, ಇವಾಗ ಹಾಕ್ತಾಯಿದ್ದೀನಿ. ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಿದೆಯಾ? ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನೆಕ್ಸ್ಟ್ ಇನ್ನೇನು ಸಾಂಬಾರು ಕೂಗಕ್ಕೆ ಇಟ್ಬಿಟ್ಟು ನನ್ನ ಮಗಳು ಅಂಗನವಾಡಿ ಮುಗಿಸ್ಕೊಂಡು ಬಂದಳು. ಅವರಿಬ್ಬರು ಆಟ ಆಡ್ತಾಯಿದ್ರು. ನನ್ನ ಮಗಳು ಚಿಕ್ಕ ಮಗಳನ್ನ ಅವಳು ಹಿಂದೆ ಕೂರಿಸ್ಕೊಂಡು, ಅಮ್ಮ ನಾನು ಆಟ ಆಡಿಸ್ತೀನಿ, ಅಮ್ಮ ನಾನು ಆಟ ಆಡಿಸ್ತೀನಿ, ಅವಳು ಬರೀ ಇದೆ ಡೈಲಿ. ನೋಡಿ, ಫೈನಲಿ ಇವಾಗ ಅವಳು ಬರಿಬೇಕು ಅಂತ ಹೇಳ್ಬಿಟ್ಟು ಅವಳಿಗೊಂದು ಸ್ಲೇಟ್ ತೊಗೊಂಬಂದಿದ್ದೆ, ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದೆ. ಆವಾಗ ಅದನ್ನು ಸ್ವಲ್ಪ ಹೊತ್ತು ಬರ್ಕೊಂಡು ಮತ್ತೆ ಆಟ ಶುರು ಮಾಡಿದ್ಲು. ನೆಕ್ಸ್ಟ್ ಇನ್ನೇನು ತಿರುಗಿ ದಿನ ನಾವು ಮಾಡಲ್ ಗೌರಮ್ಮ ಅಂತ ಹೇಳ್ಬಿಟ್ಟು ಈ ಕಡೆ ಗೊತ್ತಿರ್ಬೋದು, ಈ ಕಡೆ ಗೊತ್ತಿರೋರು ಯಾರ್ಯಾರು ಇದ್ದೀರಾ ನನಗೆ ಹೇಳಿ, ನಮಗೂ ಗೊತ್ತು ಅಂತೇಳಿ. ಆವಾಗ ಹೊರಟ್ವಿ ನಾನು ನಮ್ಮ ಮನೆಯವರು ಪಾಪ ಇಬ್ಬರು ಸೇರಿ ಅಲ್ಲಿಗೆ ಹೋಗಿ ಬರೋಣ ಜಾತ್ರೆ ಅಂತ ಹೇಳ್ಬಿಟ್ಟು. ಅದು 9 ದಿನ ನಡೆಯುತ್ತೆ. ನಾವು ಒನ್ ಡೇ ಹೊರಟ್ವಿ. ಮತ್ತು ಅವ್ರಿಗೆ ಚಾಕಿ ಬೇರೆ ಇರುತ್ತಲ್ಲ, ಹೋಗೋಕ್ಕಾಗಲ್ಲ ಅಂತೇಳಿ. ಇನ್ನೇನು ಅಲ್ಲಿ ಯಾವಾಗಲೇ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡ್ತಾಯಿದ್ದೆ. ಅರ್ಧ ದಾರೀಲಿ ನಮ್ಮ ಮನೆಯವ್ರಿಗೆ ಯಾವುದೋ ಫೋನ್ ಬಂತ ಅಂತ ಹೇಳ್ಬಿಟ್ಟು ನಿಲ್ಲಿಸಿದ್ರು ಬೈಕ್ನ. ಫೋನಲ್ಲಿ ಮಾತಾಡಿದ ಮೇಲೆ ನೋಡೋಣ ಒಂದು ಚಿಕ್ಕ ವೀಡಿಯೋ ಮಾಡಿಕೊಂಡೆ ಅಲ್ಲೇ. ಇನ್ನೇನು ಮಾಡಲ್ ಕೂಡ ಬಂದ್ವಿ. ದರ್ಶನ ಎಲ್ಲ ಚೆನ್ನಾಗೇ ಆಯಿತು. ಮಕ್ಕಳಿದ್ದಾರೆ ಅಂತ ಹೇಳ್ಬಿಟ್ಟು ನಮಗೆ ಬೇಗನೆ ಬಿಟ್ಟರು. ತುಂಬ ದೊಡ್ಡ ಲೈನ್ ಇತ್ತು. ಹೇಗೋ ಬೇಗ ಮುಗಿಸ್ಕೊಂಡು ಗೌರಮ್ಮನೇ ನಮ್ಮನ್ನು ಬೇಗ ಕರ್ಸ್ಕೊಂಡಿದ್ದೆ ಅಂದ್ಕೊಂಡ್ವಿ. ತುಂಬ ಖುಷಿ ಆಯಿತು ದರ್ಶನ ಎಲ್ಲ ಚೆನ್ನಾಗಾಗಿರೋದಕ್ಕೆ. ನೋಡಿ, ಇದು ಮಾಡಲ್ ಗೌರಮ್ಮ ಅಂತೇಳಿ. ನೀವೇನಾದರೂ ಇಲ್ಲಿ ಬಂದಿದ್ದರೆ, ನನ್ನ ವಿಡಿಯೋನು ನೀವು ನೋಡ್ತಾ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನೀವು ಇಲ್ಲಿ ಬಂದಿದ್ರಾ ಅಂತೇಳಿ. ಇಲ್ಲ ಬಂದಿಲ್ಲ ಅಂತಂದರೆ ಒನ್ ಟೈಮ್ ಬಂದು ಹೋಗಿ, ತುಂಬ ಚೆನ್ನಾಗಿದೆ. ಇಯರ್ಲಿ ನಡೆಯುತ್ತೆ, 9 ದಿನ ನಡೆಯುತ್ತೆ ಇದು. ನೋಡಿ, ಇದು ದೇವಸ್ಥಾನ ಸ್ವರ್ಣಗೌರಿ ಅಂತೇಳಿ ತುಂಬ ಫೇಮಸ್ ದೇವಸ್ಥಾನ. ಎಷ್ಟೋ ಊರುಗಳಿಂದ ಬರ್ತಾರೆ, ಎಷ್ಟೋ ಡಿಸ್ಟಿಕ್ಗಳಿಂದ ಬರ್ತಾರೆ. ಇವಳು ಫೈನಲಿ ನನ್ನ ಫ್ರೆಂಡ್ ನನಗೆ ಸಿಕ್ಕಲು. ಅವಳೇ ಬಂದು 6 ವರ್ಷ ಆಯಿತು ಮೀಟಾಗಿ, ಇವಾಗ ಸಿಕ್ಕಿರೋದಕ್ಕೆ ತುಂಬ ಖುಷಿ ಆಯಿತು. ಅವಳೇ ಬಂದು ಮಾತಾಡಿಸ್ಲಲ್ಲ, ನನಗೆ ತುಂಬ ಖುಷಿ.
ಆಯಿತು. ಇನ್ನೇನು ಹೊರಡೋದಲ್ಲ ಅಂತ ಹೇಳ್ಬಿಟ್ಟು ಒಂದು ವೀಡಿಯೋ ಮಾಡಿಕೊಂಡು ನನ್ನ ಮಗಳು ಅಮ್ಮನನ್ನು ಎತ್ಕೊ ಅಂತ ಹೇಳ್ತಿದ್ಲು. ಇವತ್ತಿನ ಇಷ್ಟ ಆಗಿರುತ್ತೆ. Okay, bye bye, love you all, take care all.